ನೂರಲ್ಲ ಇನ್ನೂರಲ್ಲ, ರಾಜ್ಯದಲ್ಲಿ 6.5 ಲಕ್ಷಕ್ಕೂ ಅನಧಿಕೃತ ಜಾಹೀರಾತುಗಳಿವೆ ಅನ್ನೋ ವರದಿ ಇದೆ. ಅಕ್ರಮ ಫ್ಲೆಕ್ಸ್ಗೆ ಕಡಿವಾಣ ಹಾಕುವಂತೆ ಎಷ್ಟೇ ಸೂಚಿಸಿದ್ರೂ BBMP ತಲೆ ಕೆಡಿಸಿಕೊಳ್ತಾ ಇಲ್ಲ. ಹೀಗಾಗಿ High Court ಸ್ವಯಂ ಪ್ರೇರಿತ ಪಿಐಎಲ್ ದಾಖಲಿಸಿಕೊಂಡಿದೆ. ನ್ಯಾಯಾಂಗ ನಿಂದನೆ ಯಾಕೆ ದಾಖಲಿಸಬಾರದೆಂದು BBMP ಆಯುಕ್ತರಿಗೆ High Court ನೋಟಿಸ್ ಕೊಟ್ಟಿದ್ದು, ಜುಲೈ 26ರ ಒಳಗೆ ಉತ್ತರಿಸುವಂತೆ ಸೂಚನೆ ನೀಡಿದೆ.
Bengaluru ಇನ ಅಂದ ಕೆಡಿಸ್ತಿರುವಂತಹ ಫ್ಲೆಕ್ಸ್ ಬ್ಯಾನರ್ಗಳಿಗೆ ಕಡಿವಾಣ ಹಾಕೋದಕ್ಕೆ ಪಾಲಿಕೆ ಹಿಂದೇಟು ಆಗ್ತಾ ಅನ್ನೋ ಪ್ರಶ್ನೆ ಮೂಡ್ತದೆ. High Court ಚಾಟಿ ಬೀಸಿದ್ರು ಕೂಡ ಫ್ಲೆಕ್ಸ್ ಬಳಿ ಇನ್ನೂ ತೆರವಾಗಿಲ್ಲ.
ಎಲ್ಲಿ ನೋಡಿದ್ರೂ ಫ್ಲೆಕ್ಸ್ಗಳು, ಕಂಡ ಕಂಡಲ್ಲೆಲ್ಲ ಬ್ಯಾನರ್ಗಳು. ಉದ್ಯಾನ ನಗರಿಯ ಅಂದವನ್ನ ಇದೇ ಬ್ಯಾನರ್ಗಳು ಮರೆ ಮಾಡ್ತಿವೆ. ವಾಹನ ಸವಾರರಿಗೂ ಫ್ಲೆಕ್ಸ್ಗಳು ಕಿರಿಕಿರಿ ಕೊಡ್ತಿವೆ. ವಿಜಯನಗರ ಮಾಗಡಿ ರಸ್ತೆ ಸುತ್ತಮುತ್ತ ಫ್ಲೆಕ್ಸ್ ಬ್ಯಾನರ್ಗಳ ಹಾವಳಿ ಅಷ್ಟಿಷ್ಟಲ್ಲ. ಸಿಲಿಕಾನ್ ಸಿಟಿಯಲ್ಲಿ ನಿಲ್ಲದ ಫ್ಲೆಕ್ಸ್ ಬ್ಯಾನರ್ ಅಬ್ಬರ. ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳದ ಪಾಲಿಕೆಗೆ High Court ಚಾಟಿ. ಇತ್ತೀಚೆಗಷ್ಟೇ ಮುಂಬೈನಲ್ಲಿ ಬೃಹತ್ ಹೋರ್ಡಿಂಗ್ ಬಿದ್ದು ಜೀವಗಳು ಬಲಿಯಾಗಿದ್ವು. ಮೊನ್ನೆ ಮೊನ್ನೆಯಷ್ಟೇ ಯಲಹಂಕದಲ್ಲಿ ಅನಧಿಕೃತ ಬ್ಯಾನರ್ ಬಿದ್ದು ವೃದ್ಧನ ಸ್ಥಿತಿ ಗಂಭೀರವಾಗಿದೆ. ವಿಧಾನಸೌಧದ ಎದುರು ಹಾಕಿದ್ದ ಬ್ಯಾನರ್ ಕಂಡು ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಕಾಂಗ್ರೆಸ್ ನಾಯಕರ ವಿರುದ್ಧ ಕಿಡಿಕಾರಿದ್ರು. ಕೇಸ್ ದಾಖಲಿಸುವಂತೆ ಸೂಚಿಸಿದ್ರು. ಇಷ್ಟೆಲ್ಲ ಆದ್ರೂ ಸೈಲೆಂಟ್ ಆಗಿರೋ ಪಾಲಿಕೆಗೆ ಇದೀಗ High Court ಮತ್ತೆ ಚಾಟಿ ಬೀಸಿದೆ. ಸ್ವಯಂ ಪ್ರೇರಿತ ಸಾರ್ವಜನಿಕ ಹಿತಾಸಕ್ತಿ ದೂರು ದಾಖಲಿಸಿಕೊಂಡಿರೋ High Court ಪಾಲಿಕೆಗೆ ಬಿಸಿ ಮುಟ್ಟಿಸಿದೆ.
High Court ಚಾಟಿ ಬೀಸಿದ್ರು ಕೂಡ ಫ್ಲೆಕ್ಸ್ ಬಳಿ ಇನ್ನೂ ತೆರವಾಗಿಲ್ಲ. ನಾನೀಗ ವಿಜಯನಗರದ ಸರ್ಕಲ್ ಬಳಿಯಲ್ಲಿ ಇದನ್ನು ನೀವು ಗಮನಿಸ್ತಾ ಇದ್ದೀರಾ, ಸಾಕಷ್ಟು ಫ್ಲೆಕ್ಸ್ಗಳು ಇಲ್ಲಿ ಇನ್ನೂ ಕೂಡ ಅನಾವರಣ ಆಗಿರುವಂಥದ್ದು. ಅಂದ್ರೆ ಪ್ರಮುಖವಾಗಿ ರಾಜಕೀಯ ನಾಯಕರ ಒಂದು ಹುಟ್ಟುಹಬ್ಬಗಳಿಗೆ ವಿಶ್ ಮಾಡಿರುವಂಥ ಫ್ಲೆಕ್ಸ್ಗಳು, ಅದರ ಜೊತೆಯಲ್ಲಿ ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಅಳವಡಿಕೆ ಮಾಡಿರುವಂಥ ಫ್ಲೆಕ್ಸ್ಗಳು ಕೂಡ ರಾರಾಜಿಸ್ತಾ ಇದೆ. ಅಂದ್ರೆ ಒಂದ್ ಕಡೆ BBMP High Court ನ ಆದೇಶಕ್ಕೂ ಕೂಡ ಕಿಮ್ಮತ್ತು ಕೊಟ್ಟಿಲ್ವಾ ಅನ್ನೋ ಪ್ರಶ್ನೆ ಕಾಡ್ತಾ ಇರುವಂಥದ್ದು.
ರಾಜಧಾನಿ ರಸ್ತೆಗಳಲ್ಲಿ ಫ್ಲೆಕ್ಸ್ ಬ್ಯಾನರ್ಗಳು ರಾರಾಜಿಸ್ತಿವೆ. ಇದರ ಹಿಂದೆಲ್ಲ ಬಹುತೇಕ ರಾಜಕೀಯ ನಾಯಕರಿದ್ದಾರೆ. ಫ್ಲೆಕ್ಸ್ ಬ್ಯಾನರ್ಗಳಿಂದ ಅನಾಹುತವಾದರೂ ಪಾಲಿಕೆ ಸೈಲೆಂಟ್ ಆಗಿರೋದು ಜನರಲ್ಲಿ ಆಕ್ರೋಶ ಹುಟ್ಟಿಸಿದೆ.
ಮಳೆ ಬರ್ತಾ ಇದೆ, ಗಾಳಿ ಇದೆ, ಮರಗಳೇ ಬೀಳ್ತಾ ಇದೆ. ಅಂಥದ್ರಲ್ಲಿ ಇವಾಗ ಬ್ಯಾನರ್ ಬಿದ್ದು ತಲೆ ಮೇಲೆ ಯಾರಿಗಾರ ಇದಾಯ್ತು ಆಲ್ರೆಡಿ ಆಗಿದೆ. ಯಾಕೆ ಇವರು ಪಾಲಿಕೆ ಇದು ಮಾಡ್ತಾ ಇಲ್ಲ? ಇವ್ರದ್ದು ವಾರ್ಡ್ ಲೆವೆಲಲ್ಲಿ ಎಲ್ಲ ಇದ್ದಾರೆ, ಇಂಜಿನಿಯರ್ಸು ಎಲ್ಲ ಇದ್ದಾರೆ. ವಾರ್ಡ್ ಲೆವೆಲಲ್ಲಿ ಇದ್ದು ಸಹ ಇವ್ರು ಏನು ಡ್ಯೂಟಿ ಮಾಡ್ತಾ ಇದ್ದಾರೆ? ಹೆಂಗೆ ಹಾಕಿದ್ರು ಬ್ಯಾನರು?
ಎಷ್ಟೇ ವಾರ್ನಿಂಗ್ ಕೊಟ್ಟರೂ ಸೈಲೆಂಟ್ ಆಗಿರೋ ಪಾಲಿಕೆಗೆ High Court ಕ್ಲಾಸ್ ತೆಗೆದುಕೊಂಡಿದೆ. ಇನ್ನಾದ್ರೂ BBMP ಅಲರ್ಟ್ ಆಗುತ್ತಾ ನೋಡ್ಬೇಕು. ಶಾಂತಮೂರ್ತಿ, TV9, Bengaluru.